ನೋಡಿ, KR ಮಾರುಕಟ್ಟೆಯಲ್ಲಿ ಜನರು ಖರೀದಿಯ ಭರಾಟೆ ಜೋರಾಗಿದೆ. ಹಾಗಾದ್ರೆ ಬೆಲೆ ಏರಿಕೆ ಬಿಸಿ ಯಾವ ರೀತಿಯಾಗಿ ತಟ್ತಾ ಇದೆ ಅದನ್ನ ನಾವು ಗಮನಿಸೋದಾದ್ರೆ, ಸೇವಂತಿಗೆ ಹೂವು 1 ಕೆಜಿಗೆ 200ರಿಂದ 300 ರೂಪಾಯಿಗೆ ಸಿಗ್ತಾ ಇದೆ. ಕನಕಾಂಬರ ಕೆಜಿಗೆ 2000ದಿಂದ 2500 ರೂಪಾಯಿ. ಇನ್ನು ಮಲ್ಲಿಗೆ ಕೆಜಿಗೆ 1500ರಿಂದ 2000 ರೂಪಾಯಿ. ಇವತ್ತು ಆಯುಧ ಪೂಜೆ ಇರೋದ್ರಿಂದ ಹೂವು, ಹಣ್ಣು, ಕುಂಬಳಕಾಯಿ, ಬಾಳೆಕಂಬ ಇದೆಲ್ಲದರ ರೇಟು ಕೂಡ ಜಾಸ್ತಿ ಇರುತ್ತೆ. ಮಾರುಕಟ್ಟೆಯಲ್ಲಿ ಹಂಗಿದ್ರೂ ಕೂಡ ಜನ ಕಿಕ್ಕಿರಿದು ಸೇರಿದ್ದಾರೆ. ಇನ್ನು ಗುಲಾಬಿ ಹೂವು 400ರಿಂದ 450 ರೂಪಾಯಿ ತನಕ ಕೂಡ ಮಾರಾಟ ಆಗ್ತಾ ಇದೆ ಕೆಜಿಗೆ. ಇನ್ನು ಕಾಕಡೆ ಹೂವು ಕೆಜಿಗೆ 800 ರೂಪಾಯಿಂದ ಶುರುವಾಗಿರೋದು ರೇಟು. ಇನ್ನು ಜಾಸ್ತಿ ಮಾರ್ತಾ ಇರ್ತಾರೆ, ಒಂದೊಂದು ಅಂಗಡಿಲಿ ಒಂದೊಂದು ರೇಟ್ ಇರುತ್ತೆ. ಇನ್ನು ಬಾಳೆಕಂಬ ಒಂದು ಜೊತೆಗೆ ಅಂದ್ರೆ 2 ಬಾಳೆಕಂಬಕ್ಕೆ 50 ರೂಪಾಯಿಂದ 70 ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಬೂದುಗುಂಬಳಕಾಯಿ ಅಂತೂ ಪ್ರತಿಯೊಬ್ಬರು ಖರೀದಿ ಮಾಡೇ ಮಾಡ್ತಾರೆ. ಅವ್ರ ಮನೇಲಿ ವೆಹಿಕಲ್ಸ್ ಇದ್ರೆ ಅಥವಾ ಯಂತ್ರಗಳಿದ್ರೆ ಅಲ್ಲಿ ಒಡೆಯೋದಕ್ಕೆ ಅಂತ ಆಯುಧ ಪೂಜೆ ಆಗಿರೋದ್ರಿಂದ ಬೂದುಗುಂಬಳಕಾಯಿ 1 ಕೆಜಿಗೆ 40ರಿಂದ 60 ರೂಪಾಯಿ, ಅಂದ್ರೆ ಒಂದು 2-3 ಕೆಜಿ ಅಂತೂ ಇದ್ದೇ ಇರುತ್ತೆ ಒಂದು ಮಿನಿಮಮ್ ಸೈಜ್ ಅಂತ ತೆಗೆದುಕೊಂಡ್ರೆ. ಹೀಗಾಗಿ 1 ಕೆಜಿಗೆ 40ರಿಂದ 60 ರೂಪಾಯಿ ಅಂದರೆ ಒಂದು ಕುಂಬಳಕಾಯಿ ನೀವು ತಗೊಂತೀರಾ ಅಂತ ಅಂದರೆ ಒಂದು 150 ರೂಪಾಯಿ ಅಥವಾ 200 ರೂಪಾಯಿ ಅಲ್ಲಿಂದ ಶುರುವಾಗುತ್ತೆ ರೇಟ್. ಇನ್ನು ಗುಲಾಬಿ ಹೂವಿನ ಹಾರ 4000 ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತಾ ಇದೆ. ಒಂದು ಹಾರಕ್ಕೆ 4000 ರೂಪಾಯಿ. ಉಳಿದ ದಿನಗಳಲ್ಲಿ ಇಷ್ಟು ರೇಟ್ ಇರೋದಿಲ್ಲ. ಆದರೆ ಆಯುಧ ಪೂಜೆ ಅಂತ ಬಂದರೆ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದರೆ ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಹೂವು, ಹಣ್ಣು, ಬಾಳೆಕಂಬ, ಈ ಬೂದುಗುಂಬಳಕಾಯಿ ಇರ್ಬೋದು, ಪೂಜೆಗೆ ಬೇಕಾಗಿರುವಂಥ ಎಲ್ಲ ಹೂವುಗಳನ್ನ ಖರೀದಿ ಮಾಡೇ ಮಾಡ್ತಾರೆ ಅನ್ನೋದು ವ್ಯಾಪಾರಸ್ಥರಿಗೆ ಗೊತ್ತಿದೆ. ವ್ಯಾಪಾರಸ್ಥರಿಗೂ ಕೂಡ ಈ ಹಬ್ಬ ಹರಿದಿನಗಳೇನಿದೆ ಒಂದ್ ರೀತಿಯಾಗಿ ಅವರ ಪಾಲಿಗೆ ವರದಾನ. ಇಂಥ ಸಂದರ್ಭದಲ್ಲಿ ಅವರು ದುಡ್ಕೊಳ್ಳೋದು. ಸರಿಯಾಗಿ ರೇಟ್ ಮಾತ್ರ ಜಡಿತಾ ಇದ್ದಾರೆ. ನೋಡಿ, ಇಲ್ಲಿ ಈ ಚೆಂಡು ಹೂವು ಅಂತ ಬಂದಾಗ ವಿಜಯದಶಮಿಯ ಸಂದರ್ಭದಲ್ಲಿ ಬಹಳ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ. ಚೆಂಡು ಹೂವು ಇಡೋದು, ಜೊತೆಗೆ ವಾಹನಗಳಿಗೆ ಚೆಂಡು ಹೂವಿನ ಮಾಲೆ ಹಾಕೋದು, ಇದೆಲ್ಲ ಕೂಡ. ಚೆಂಡು ಹೂವಿನ ರೇಟು ಕೂಡ ತುಂಬಾ ಕಾಸ್ಟ್ಲಿ ಈ ಸಂದರ್ಭದಲ್ಲಿ. ಹೆಚ್ಚಾಗಿ ಹಳ್ಳಿ ಕಡೆ ಬೆಳೀತಾರೆ, ಹಳ್ಳಿ ಕಡೆ ಬೆಳೆದು ಹಾರವನ್ನ ಮಾಡಿ ಸಿಟಿಯಲ್ಲಿ ತಂದು ಮಾರಾಟವನ್ನ ಮಾಡ್ತಾರೆ. ಚೆಂಡು ಹೂವಿಗೆ ಬೆಲೆ ಬರೋದು ಅಥವಾ ಮೌಲ್ಯ ಸಿಗೋದು ಈ ಒಂದು ದೀಪಾವಳಿ ಸಂದರ್ಭದಲ್ಲಿ ಮತ್ತೆ ವಿಜಯದಶಮಿಯ ಸಂದರ್ಭದಲ್ಲಿ. ಕಾರಣ, ಅವ್ರ ಮನೇಲಿರುವಂಥ ಎಲ್ಲ ವೆಹಿಕಲ್ಸ್ಗಳಿಗೆ, ಫ್ಯಾಕ್ಟರಿಗಳಲ್ಲಿ, ಯಂತ್ರಗಳಿಗೆ ಮತ್ತೆ ಆಫೀಸುಗಳಲ್ಲಿ ಕೂಡ ಈ ಚೆಂಡು ಹೂವಿನ ಹಾರವನ್ನ ಬಳಕೆ ಮಾಡೇ ಮಾಡ್ತಾರೆ. ಈ ಸಂದರ್ಭದಲ್ಲಿ ನವದುರ್ಗಿಯರಿಗೆ ಈ ಚೆಂಡು ಹೂವು ಬಹಳ ಪ್ರಿಯವಾದದ್ದು ಅನ್ನುವಂಥ ಕಾರಣಕ್ಕೆ ಈ ಹೂವನ್ನ ಬಳಕೆ ಮಾಡಲಾಗುತ್ತೆ. ಮಾರ್ಕೆಟ್ನಲ್ಲಿ ಚೆಂಡು ಹೂವಿನ ರಾಶಿ ರಾಶಿಯನ್ನೇ ನೀವು ಗಮನಿಸಬಹುದು. ಮಾಲೆ ಖರೀದಿಗಾಗಿ ಖರೀದಿಯ ಭರಾಟೆ ಜೋರಾಗಿದೆ. KR ಮಾರುಕಟ್ಟೆಯ ದೃಶ್ಯಗಳಿವು. ಇನ್ನು ಮಲ್ಲೇಶ್ವರಂನಲ್ಲೂ ಕೂಡ ಇದೇ ರೀತಿಯಾಗಿಯೇ ಭರಾಟೆ ಇರುತ್ತೆ, ಅದನ್ನು ಕೂಡ ನೋಡೋಣ. ಸದ್ಯ KR ಮಾರುಕಟ್ಟೆಯ ವಿಜುವಲ್ಸ್ ನೀವು ಗಮನಿಸ್ತಾ ಇದ್ದೀರಾ.
ಮಲ್ಲಿಗೆ ಹೂವು ಇರ್ಬೋದು, ಅದೇ ರೀತಿಯಾಗಿ ಸೇವಂತಿಗೆ ಹೂವು, ಗುಲಾಬಿ ಹೂವು ಮತ್ತು ಗುಲಾಬಿ ಹೂವಿನ ಹಾರ, ಬೋದುಗುಂಬಳಕಾಯಿ, ಬಾಳೆಕಂಬ ಇದೆಲ್ಲದರ ರೇಟನ್ನು ಕೂಡ ನೀವು ಗಮನಿಸಬಹುದು. ಅನೇಕರು ಬುದ್ಧಿವಂತರಿರ್ತಾರೆ, ನಿನ್ನೆನೆ ಖರೀದಿ ಮಾಡ್ಕೊಂಡಿರ್ತಾರೆ, ನಾಳೆ ಮಾರ್ಕೆಟಿಗೆ ನುಗ್ಗೋದಕ್ಕಾಗಲ್ಲ, ಮತ್ತು ದರ ಕೂಡ ಜಾಸ್ತಿ ಇರುತ್ತೆ ಅಂತ. ಬಟ್ ಇವತ್ತು ಬಂದಿರೋರ ಪರಿಸ್ಥಿತಿ ಹೀಗಿದೆ.